ತಮ್ಮೆಲ್ಲರಿಗೂ ನಮಸ್ಕಾರಗಳು. ಸಂತ ಸೇವಾಲಾಲ್ ಮಹಾರಾಜರ ಕಿರು ಪರಿಚಯವನ್ನು ಮಾಡಿಕೊಡುತ್ತಿದ್ದೇನೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಸೇವಾಲಾಲ್ ಮಹಾರಾಜರು ಸಾವಿರದ ಏಳುನೂರ ಮೂವತ್ತೊಂಬತ್ತರ ಫೆಬ್ರವರಿ ಹದಿನೈದರಂದು ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಸೂರಗೊಂಡನಕೊಪ್ಪದಲ್ಲಿ ಭೀಮಾನಾಯಕ ಧರ್ಮಿಣಿಬಾಯಿಯವರ ಉದರದಲ್ಲಿ ಜನಿಸಿದರು. ರಾಮಾಸಿ ರಾಮಾವತ್ ಗೋತ್ರದ ರಾಮಾಜಿ ನಾಯಕರ ಹಿರಿಯ ಮಗ ಭೀಮಾನಾಯಕ. ಭೀಮಾನಾಯಕ ಧರ್ಮಿಣಿಬಾಯಿ ಮದುವೆಯಾದ ಹನ್ನೆರಡು ವರ್ಷಗಳ ನಂತರ ಮರಿಯಮ್ಮ ದೇವಿಯ ಕೃಪೆಯಿಂದ ಸೇವಾಲಾಲರು ಜನಿಸುತ್ತಾರೆ. ನಂತರ ಹಾಪ, ಬದ್ದು, ಪೂರ ಎಂಬ ಮಕ್ಕಳು ಜನಿಸುತ್ತಾರೆ. ಸೇವಾಲಾಲರಿಗೆ ಹನ್ನೆರಡು ವರ್ಷ ತುಂಬಿದಾಗ ಮರಿಯಮ್ಮ ತನ್ನ ಷರತ್ತನ್ನು ಈಡೇರಿಸಬೇಕೆಂದು ಧರ್ಮಿಣಿಬಾಯಿಯವರ ಕನಸಿನಲ್ಲಿ ಬಂದು ಸೇವಾಲಾಲರನ್ನು ತನ್ನ ಸೇವೆಗೆ ಬಿಡಬೇಕೆಂದು ಒತ್ತಾಯಿಸುತ್ತಾಳೆ. ಭೀಮಾನಾಯಕ ದಂಪತಿಯ ಮುದ್ದಿನ ಮಗ ಸೇವಾಲಾಲ್ ಆಗಿದ್ದರು. ದೇವಿ ಭೀಮಾನಾಯಕನಿಗೆ ನೀಡಿದ ಸೂಚನೆಯಂತೆ ಹರಕೆ ಈಡೇರಿಸಲು ಕೇಳಿದರೂ ಭೀಮಾನಾಯಕ ಹಿಂದೇಟು ಹಾಕುತ್ತಿರುತ್ತಾರೆ. ಸೇವಾಲಾಲರು ಸದಾ ಭಗವಂತನ ಧ್ಯಾನದಲ್ಲಿ ನಿರತರಾಗಿರುತ್ತಾರೆ. ಹನ್ನೆರಡು ವರ್ಷಗಳಾದರೂ ಭೀಮಾನಾಯಕ ಹರಕೆ ತೀರಿಸದೆ ಇರುವುದರಿಂದ ದೇವಿ ಕುಪಿತಗೊಳ್ಳುತ್ತಾಳೆ. ಇದರಿಂದಾಗಿ ಭೀಮಾನಾಯಕನಿಗೆ ಬಗೆ ಬಗೆಯ ಕಂಟಕಗಳು ಬರಲಾರಂಭಿಸುತ್ತದೆ. ಹಲವಾರು ದನಗಳು ಕಣ್ಮರೆಯಾಗುತ್ತವೆ. ಸೇವಾಲಾಲ್ ಮಹಾರಾಜರು ಬಾಲಕನಾಗಿ ಬೆಳೆಯುತ್ತಿದ್ದಾಗ ಗೋವುಗಳನ್ನು ಮೇಯಿಸಲು ಹೋಗುತ್ತಿದ್ದಾಗಲೇ ತನ್ನ ಸಹಪಾಠಿಗಳೊಂದಿಗೆ ಆಟವಾಡುತ್ತಾ ಪವಾಡಗಳನ್ನು ತೋರುತ್ತಿದ್ದರು. ದೇವಿ ಮರಿಯಮ್ಮ ಅವರಿಂದ ದೊರೆತ ದಿವ್ಯ ಶಕ್ತಿಯಿಂದಾಗಿ ಬಂಡಿಯನ್ನು ನಗಾರಿಯನ್ನಾಗಿ ಬಾರಿಸುವುದು, ಕೆಸರನ್ನು ಹುಗ್ಗಿ ಪಾಯಸವನ್ನಾಗಿಸುವುದು, ನೀರನ್ನು ತುಪ್ಪ ಮಾಡಿ ಯಜ್ಞ ಮಾಡುತ್ತಿದ್ದರು. ಅವರು ಒಂದಲ್ಲ ಹಲವಾರು ಪವಾಡಗಳನ್ನು ಮಾಡುತ್ತಾ ಬಂಜಾರ ಸಮುದಾಯದ ಆರಾಧ್ಯ ದೇವರಾಗಿದ್ದಾರೆ. ಬಾಲಬ್ರಹ್ಮಚಾರಿಯಾಗಿ ತಪಸ್ಸು, ಧ್ಯಾನ ಮತ್ತು ಭಕ್ತಿ ಮೂಲಕ ಬಂಜಾರ ಸಮುದಾಯದ ಸೇವೆಯನ್ನು ಮಾಡಿದ ಮಹಾನ್ ಚಿಂತಕರಾಗಿದ್ದಾರೆ. ಸೇವಾಲಾಲರು ಹನ್ನೆರಡು ವರ್ಷವಾದರೂ ದೇವಿ ಸೇವೆಗೆ ಬಿಡದೇ ಇರುವುದರಿಂದ ದೇವಿ ಕುಪಿತಳಾಗುತ್ತಾಳೆ. ಆಗ ಭೀಮನಾಯಕನ ವ್ಯಾಪಾರದಲ್ಲಿ ಹಾನಿಯಾಗುತ್ತಿರುತ್ತದೆ.
ತಾಂಡದ ಜನ ಅನಾರೋಗ್ಯಕ್ಕೊಳಗಾಗುತ್ತಾರೆ. ಆರಂಭದಲ್ಲಿ ಸೇವಾಲಾಲ ಮಹಾರಾಜರು ಕೃಷ್ಣನ ಭಕ್ತರಾಗಿರುತ್ತಾರೆ. ವಚನದಂತೆ ನಡೆಯದೇ ಇರುವುದರಿಂದ ಹಲವಾರು ಸಂಕಷ್ಟಗಳು ಬರುತ್ತಿವೆ ಎಂದು ಅರಿವಾದ ನಂತರ ಸೇವಾಲಾಲರಿಗೆ ನೀನು ದೇವಿಯವರ ಭಕ್ತನಾಗಬೇಕೆಂದು ಒತ್ತಾಯ ಮಾಡುತ್ತಾರೆ. ಆರಂಭದಲ್ಲಿ ಭಗವಂತನ ಸೇವೆಯೇ ಮುಖ್ಯವೆಂದು ಭಾವಿಸಿದ ಸೇವಾಲಾಲ್ ಮಹಾರಾಜರು ನಂತರ ತಂದೆಯ ಒತ್ತಾಯದಿಂದಾಗಿ ದೇವಿಯ ಭಕ್ತನಾಗುತ್ತಾನೆ. ಅಲ್ಲೇ ಜಗದಂಬೆಯ ಗುಡಿ ಕಟ್ಟಿಸುತ್ತಾನೆ. ನಂತರ ದೇವಿಯ ಸೇವೆ ಮಾಡಿದ್ದರಿಂದ ದೈವಿ ಶಕ್ತಿ ಪಡೆಯುತ್ತಾರೆ. ಸೂರಗೊಂಡನ ಕೊಪ್ಪವನ್ನು ಬಂಜಾರ ಸಮುದಾಯದವರು ಭಾಯಗಢ್, ಸೂರಾಗಢ್ ಎಂದು ಕರೆಯುತ್ತಾರೆ. ಸೇವಾಲಾಲ್ ಮಹಾರಾಜರನ್ನು ಮೋತಿವಾಳೋ, ಲಾಲ್ ಮೋತಿ ಎಂದು ಕರೆಯುವರು. ಮುಂಬಯಿಯಲ್ಲಿರುವ ಸ್ಮಿತ್ ಬಾವುಚಾ ಎಂಬ ಸ್ಥಳದಲ್ಲಿ ಹಿಂದೆ ಪೋರ್ಚುಗೀಸರ ಹಡಗು ಸಿಕ್ಕಿ ಹಾಕಿಕೊಳ್ಳುತ್ತದೆ. ಇದನ್ನು ಸೇವಾಲಾಲ ಮಹಾರಾಜರು ತಮ್ಮ ಜಾಣತನದಿಂದ ದಡ ಸೇರಿಸಿದ್ದರಿಂದ ಪೋರ್ಚುಗೀಸರು ಸೇವಾಲಾಲ ಮಹಾರಾಜರಿಗೆ ಮುತ್ತಿನ ಹಾರ ಕಾಣಿಕೆಯಾಗಿ ನೀಡುತ್ತಾರೆ. ಹಾಗಾಗಿ ಸೇವಾಲಾಲರ ಹೆಸರು ಮೋತಿವಾಳೋ ಎಂದು ಹೆಸರಿಡಲ್ಪಡಲಾಯಿತು. ಸೇವಾಲಾಲ ಮಹಾರಾಜರ ದೈವಿ ಶಕ್ತಿಯನ್ನು ತಿಳಿದು ಹೈದರಾಬಾದಿನ ನಿಜಾಮ ಸೇವಾಲಾಲ್ ಮಹಾರಾಜರನ್ನು ಕರೆದು ಪಾದಪೂಜೆ ಮಾಡಿ ಕಪ್ಪ ಕಾಣಿಕೆ ನೀಡಿದರು. ತೋಳಾರಾಮ್ ಕುದುರೆ, ಗರಸ್ಯ ಸಾಂಡ್ ಬಂಜಾರ ಸಮುದಾಯವಿರುವ ಕಡೆ ಸಂಚರಿಸುತ್ತಾ ಅವರಲ್ಲಿ ಅರಿವು ಮತ್ತು ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಾರೆ. ಅವರು ಕುದುರೆಯ ಮೇಲೆ ಸಂಚರಿಸುತ್ತಾರೆ. ಅವರ ಕುದುರೆಯ ಹೆಸರು ತೋಳಾರಾಮ್. ಅದು ಬಿಳಿ ಬಣ್ಣದಾಗಿತ್ತು. ಬಿಳಿ ಬಾವುಟ, ಬಿಳಿ ವಸ್ತ್ರ, ಆತ್ಮರಕ್ಷಣೆಗಾಗಿ ನಿಜಾಮರು ಉಡುಗೊರೆಯಾಗಿ ನೀಡಿದ ಕತ್ತಿಯನ್ನು ಜೊತೆಯಲ್ಲಿಡುತ್ತಿದ್ದರು. ಅವರ ಜೊತೆ ತೋಳಾರಾಮ್ ಕುದುರೆ ಹಾಗೂ ಗರಸ್ಯ ಸಾಂಡ್ ಸದಾ ಇರುತ್ತಿದ್ದವು. ಸೇವಾಲಾಲ್ ಮಹಾರಾಜರು ಭೇಟಿ ನೀಡುವ ಪ್ರತಿ ಸ್ಥಳದಲ್ಲಿ ಪ್ರವಚನ ಏರ್ಪಾಡು ಮಾಡುತ್ತಿದ್ದರು. ರೋಗಿಗಳ ಶುಶ್ರೂಷೆಗೆ ಕ್ಯಾಂಪುಗಳ ಆಯೋಜನೆಯಾಗುತ್ತಿತ್ತು. ಅವರು ಕೇವಲ ಮಾನವರಷ್ಟೇ ಅಲ್ಲ, ಭೂಮಂಡಲದಲ್ಲಿ ಜೀವಿಸುತ್ತಿರುವ ಸಕಲ ಜೀವರಾಶಿಗಳ ಒಳಿತಿಗಾಗಿ ಪ್ರಾರ್ಥಿಸುತ್ತಿದ್ದರು. ಸೇವಾಲಾಲ ಮಹಾರಾಜರು ಸಾವಿರದ ಏಳುನೂರ ಎಪ್ಪತ್ತ್ಮೂರರ ಜನವರಿ ಎರಡರಂದು ಐಕ್ಯರಾದರು.